ಅವರು ಅವ್ರಿಗೆ ಗೊತ್ತಾಯಿತು ದಿನೇಶ್ ಬಾಬು ಸರ್ ಒಂದು ಇಷ್ಟು ಜನ ಹುಡುಗರನ್ನ ನೋಡ್ತಾ ಇದ್ದಾರೆ ಅಂತ. ಯಾಕಂದ್ರೆ ಚಿತ್ರದಲ್ಲಿ ನಾಯಕ ನಟನಿಗೆ ಏಳು ಜನ ಸ್ನೇಹಿತರು ಇರ್ತಾರೆ.
ಸ್ನೇಹಿತರು.
ನಿಜ ಹೇಳ್ಬೇಕು ಅಂತ ನಮ್ಮ ಮನೆಯಲ್ಲಿ ನಮ್ಮ ತಾಯಿಯವರೇ ಹೇಳಿದ್ರು, ಮಾಡ್ತೀಯಾ ನೋಡು, ಯೋಚನೆ ಮಾಡು ಅಂತ.
ಹ್ಮ್. ಹ್ಮ್.
ಏಕಾಏಕಿ ಹೋಗಿ ನಾನು ಕ್ಯಾಮ್ರಾ ಮುಂದೆ ನಿಂತ್ಕೊಂಡಿಲ್ಲ. ಅದು ಕೂಡ ನನಗೆ ತುಂಬ, ಅದು ಕೂಡ ಅಲ್ಲ, ಅದೇ ನನಗೆ ಸಹಾಯಕ್ಕೆ ಬಂತು. ಬೆಂಗಳೂರಿನ ಭಾಷೆ ಮಾತಾಡೋದಕ್ಕೆ ಒಂದಿಷ್ಟು ವರ್ಷ ಬೇಕಾಯಿತು ನನಗೆ. ಒಟ್ಟು ಎಲ್ಲ ಸೇರಿ ಇಪ್ಪತ್ತು ದಾಖಲೆಗಳು ನನ್ನ ಹೆಸರಲ್ಲಿ. ಅಪ್ಪವರ ಅಭಿಮಾನಿಗಳು, ಅಮ್ಮವರ ಅಭಿಮಾನಿಗಳು, ಜೊತೆಗೆ ನನ್ನ ಕೆಲಸ ನೋಡಿದ ಮೇಲೆ ನನ್ನ ಒಂದು ವೈಯಕ್ತಿಕ ಅಭಿಮಾನಿಗಳು ಕೂಡ. ಅವರ ಸಾಧನೆ ಇಲ್ಲದೆ ಇದ್ದಿದ್ದಿದ್ರೆ ನಾನು ಈ ಸಾಕ್ಷ್ಯಚಿತ್ರ ಮಾಡ್ತಾನೆ ಇರಲಿಲ್ಲ, ನನಗೆ ರಾಷ್ಟ್ರೀಯ ಪ್ರಶಸ್ತಿ ಬರ್ತಾನೆ ಇರಲಿಲ್ಲ.
ಹ್ಮ್.
ಅಂದರೆ ಅಪ್ಪವರ ಒಂದಿಷ್ಟು ಕೆಲಸಗಳನ್ನು ನಾವು ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್.
ಆದರೆ ಅಮ್ಮವ್ರಿಗೋಸ್ಕರ ಅಂತ ನಾವು ಜಾಸ್ತಿ ಮಾಡಿರಲಿಲ್ಲ.
ಫಸ್ಟ್ ಸಿನಿಮಾನೇ ಚಿತ್ರ ಅಲ್ವಾ?
ಚಿತ್ರ ನನ್ನ ಮೊದಲ ಚಿತ್ರನೇ ಚಿತ್ರ.
ಟೂ ತೌಸಂಡ್ ಚಿತ್ರ ಎಂತ ಇದಲ್ವಾ?
<laughs>
ಸೊ ಅದು ಹೇಗೆ ಸರ್, ಅಂದರೆ ದಿನೇಶ್ ಬಾಬು ಅವ್ರಿಗೆ ನೀವು ನೀವು ಎಲ್ಲಿ ಸಿಕ್ಕ್ರಿ, ಹೇಗೆ ಅಪ್ರೋಚ್ ಮಾಡಿದರು, ಹೇಗೆ ನಿಮಗೆ ಹೇಗೆ ಹೇಗೆ ಹೇಗಿತ್ತು ಆ ಸಂದರ್ಭ?
ಅದು ಸಂಜಯ್ ಸೂರ್ಯ ಅಂತ ಒಬ್ಬರು ಕಲಾವಿದರು, ನಮ್ಮ ನನ್ನ ತಂಗಿ ಜೊತೆಯಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಅಭಿಮಾನ ಅಂತ ಒಂದು ಧಾರಾವಾಹಿಯಲ್ಲಿ ಇಬ್ಬರು ಜೊತೆಲಿ ಕೆಲಸ ಮಾಡ್ತಾಯಿದ್ರು. ಜೊತೆಗೆ ಅವರು ಬೆನಕಾದಲ್ಲೂ ಇದ್ದರು.
ಹ್ಞೂ
ಬೆನಕಾದಲ್ಲಿ ನನ್ನ ನನ್ನ ಅವರ ಪರಿಚಯ ಆಯಿತು. ನಾನು ಆವಾಗ ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ದೆ.
ಸಂಜಯ್ ಸೂರಿ ಅವರು, ವಿಕ್ರಮ್ ಸೂರಿ ತಂದೆ.
ಸಂಜಯ್ ಸೂರ್ಯ, ಹೌದು, ನಾಟಕಗಳಲ್ಲಿ ನಾನು ಅಭಿನಯಿಸ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಅವರು ಅವ್ರಿಗೆ ಗೊತ್ತಾಯಿತು ದಿನೇಶ್ ಬಾಬು ಸರ್ ಒಂದು ಇಷ್ಟು ಜನ ಹುಡುಗರನ್ನ ನೋಡ್ತಾ ಇದ್ದಾರೆ ಅಂತ. ಯಾಕಂದ್ರೆ ಚಿತ್ರದಲ್ಲಿ ನಾಯಕ ನಟನಿಗೆ ಏಳು ಜನ ಸ್ನೇಹಿತರು ಇರ್ತಾರೆ.
ಸ್ನೇಹಿತರು.
ಹಾಗಾಗಿ ಒಂದಿಷ್ಟು ಜನ ಹುಡುಗರನ್ನ ನೋಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಯಿತು. ಅವರು ಅವರ ಮಗನ ಮಗನ್ನ ಅಂತಂದರೆ ವಿಕ್ರಮ್ ಅವರನ್ನ ಮತ್ತು ನನ್ನನ್ನು ಕರ್ಕೊಂಡು ಹೋಗಿ ಪರಿಚಯಿಸಿದ್ರು. ವಿಕ್ರಮ್ ಸೂರ್ಯ ಅವ್ರದ್ದು ಏನೋ ಅವ್ರದ್ದು ನೃತ್ಯದ ಏನೋ ಒಂದು ಕಾರ್ಯಕ್ರಮ ಒಪ್ಕೊಂಡಿದ್ರು ಅವರು. ಹಾಗಾಗಿ ಅವ್ರಿಗೆ ಆ ದಿನಾಂಕಗಳು, ಆ ಡೇಟ್ಸ್ಗಳು ಕೊಡೋಕ್ಕಾಗಲಿಲ್ಲ.
ಹ್ಞೂ
ಸಿನಿಮಾ ಯಾವಾಗ ಪ್ರಾರಂಭ ಮಾಡ್ತೀವಿ ಅಂತ ಅಂದ್ಕೊಂಡಿದ್ರು. ಹಾಗಾಗಿ ಅವರು ಅದು ಒಪ್ಕೊಳ್ಳಿಲ್ಲ.
ಹ್ಞೂ
ಆದರೆ ನನ್ನನ್ನು ಆಯ್ಕೆ ಮಾಡಿಕೊಂಡ್ರು, ದಿನೇಶ್ ಬಾಬು ಸರ್ ಅವರು ಆಯ್ಕೆ ಮಾಡಿಕೊಂಡ್ರು. ನಾನು ಒಪ್ಕೊಂಡೆ. ನಮ್ಮ ಮನೆಯಲ್ಲಿ ನಿಜ ಹೇಳ್ಬೇಕು ಅಂತ ನಮ್ಮ ಮನೆಯಲ್ಲಿ ನಮ್ಮ ತಾಯಿಯವರೇ ಹೇಳಿದ್ರು, ಮಾಡ್ತೀಯಾ ನೋಡು, ಯೋಚನೆ ಮಾಡು ಅಂತ.
ಹ್ಞೂ ಹ್ಞೂ
ಏಳು ಜನ ಸ್ನೇಹಿತರಲ್ಲಿ ಏನಿರುತ್ತೆ ಅಂತ.
ಹ್ಞೂ
ನಾನೊಂದೇ ಜಾಸ್ತಿ ಜನ ಚಿತ್ರರಂಗದಲ್ಲಂತೂ ಯಾರೂ ಪರಿಚಯ ಇಲ್ಲ ನಮಗೆ.
ಹ್ಞೂ
ಏನೇ ಕೆಲಸ ಸಿಕ್ಕಿದೆ ಕೊಡ್ತಾ ಇದ್ದಾರೆ, ಅದಾಗೆ ಬಂದಿದೆ, ನಾನು ಶ್ರದ್ಧೆಯಿಂದ ಕೆಲಸ ಮಾಡ್ತೀನಿ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ಅದು ದೇವ್ರ ಕೈ ಹಿಡ್ದ ಅದಕ್ಕೆ.
ಓಕೆ, ಸೊ ಆ ಸಿನಿಮಾ ಮಾಡಿದ್ರಿಂದಾಗಿ ನಿಮಗೆ ಚಿಟ್ಟೆ ಅನ್ನುವಂಥ ಒಂದು ಸಿನಿಮಾದಲ್ಲಿ ನಾಯಕರಾಗೋ ಅವಕಾಶ ಸಿಕ್ತು.
ಹೌದು ಹೌದು ಹೌದು.
ಹ್ಞೂ ಹ್ಞೂ
ಆಮೇಲೆ ಅದರ ಹಿಂದೆ ಕೂಡ ನನ್ನ ಅನುಭವ ಇತ್ತು. ನಾಟಕ ರಂಗಭೂಮಿಯಲ್ಲಿ ಆ ಒಂದಿಷ್ಟು ವರ್ಷದ ಅನುಭವ ಇರೋದ್ರಿಂದ ಏಕಾಏಕಿ ಹೋಗಿ ನಾನು ಕ್ಯಾಮ್ರಾ ಮುಂದೆ ನಿಂತ್ಕೊಂಡಿಲ್ಲ. ಅದು ಕೂಡ ನನಗೆ ತುಂಬ, ಅದು ಕೂಡ ಅಲ್ಲ, ಅದೇ ನನಗೆ ಸಹಾಯಕ್ಕೆ ಬಂತದ್ದು.
ಹ್ಞೂ
ಯಾಕಂದರೆ ರಂಗಭೂಮಿಯ ಆ ತಾಯಿಯ ಒಂದು ಆಶೀರ್ವಾದ ನನ್ನ ಜೊತೆಲಿ.
ಹ್ಞೂ ಅಲ್ಲಿಂದ ಅದಾದ ನಂತರ ವಿಷ್ಣು ಸರ್ ಜೊತೆ ಒಡನಾಟ ಬೆಳೀತು.
ಹಾಂ,
ಸೊ ಅದು ಹೇಳಿದ್ರಿ ಕೂಡ ನೀವು. ಸೊ ಅವ್ರ ಜೊತೆಲಿ ಸಿನಿಮಾ ಕೂಡ ಮಾಡಿದ್ರಿ ವಿಷ್ಣು ಸರ್ ಜೊತೆ ಎರಡು ಸಿನಿಮಾ ಮಾಡುವಂಥ ಅವಕಾಶ ಸಿಕ್ತು.
ಹೌದು ಹೌದು.
ಕಳೆದ ಇಪ್ಪತ್ನಾಲ್ಕು ವರ್ಷಗಳ ನಿಮ್ಮ ಸಿನಿ ಜರ್ನಿ ಸಂತೃಪ್ತರಾಗಿದ್ದೀರಾ? ಸಮಾಧಾನ ಇದೆಯಾ? ಏನು ಅನ್ಸುತ್ತೆ ಲುಕ್ ಒಂದು?
ಒಂದು ದೃಷ್ಟಿಯಲ್ಲಿ ಸಮಾಧಾನ ಇದೆ.
ಹ್ಞೂ
ಯಾಕಂತಂದರೆ ನನ್ನ ಮೊಟ್ಟ ಮೊದಲನೇದಾಗಿ ನನಗೆ ಸಾಕಷ್ಟು ಪ್ರೀತಿ ಸಿಕ್ಕಿದೆ ಜನಗಳಿಂದ. ಒಂದು, ನಾನು ನಾನು ಮೊದಲೇ ಹೇಳಿದ ಹಾಗೆ ನಾನು ಮಧ್ಯಮ ವರ್ಗದಿಂದ ಧಾರವಾಡದಿಂದ ಬಂದಿರತಕ್ಕಂಥ ವ್ಯಕ್ತಿ. ನನ್ನ ಭಾಷೆ ಕೂಡ ಧಾರವಾಡದ ಭಾಷೆ ಆಗಿತ್ತು, ಅಂದರೆ ಆ ಶೈಲಿ ಆಗಿತ್ತು. ಅಲ್ಲಿಂದ ಇಲ್ಲಿ ಇಲ್ಲಿ ಬೆಂಗಳೂರಿನ ಭಾಷೆ ಮಾತಾಡೋದಕ್ಕೆ ಒಂದಿಷ್ಟು ವರ್ಷ ಬೇಕಾಯಿತು ನನಗೆ, ಕಲಿಯೋದಕ್ಕೆ ಬೇಕಾಯಿತು.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಪ್ರವಾಸ ನೋಡಿದಾಗ ನಾಟಕಗಳಿಂದ ಸಿನಿಮಾಗಳು, ಸಿನಿಮಾಗಳಿಂದ ಧಾರಾವಾಹಿ, ಒಂದಿಷ್ಟು ಜಾಹೀರಾತುಗಳು, ಬರವಣಿಗೆ, ಅದೆಲ್ಲ ನಿರ್ದೇಶನ, ಜೊತೆಗೆ ರಾಷ್ಟ್ರೀಯ ಪ್ರಶಸ್ತಿ ನನಗೆ ಬಂದಿದೆ.
ಹ್ಞೂ ಕರೆಕ್ಟ್.
ಆಮೇಲೆ ಒಂದಿಷ್ಟು ದಾಖಲೆಗಳು ಆಗಿದ್ದಾವೆ. ನಾನು ಒಂದಿಷ್ಟು ಕಿರುಚಿತ್ರಗಳನ್ನು ಮಾಡಿದೆ.
ಹ್ಞೂ
ನನ್ನ ಹೆಸರಲ್ಲಿ ಕಿರುಚಿತ್ರಗಳು ಮತ್ತು ಸಾಕ್ಷ್ಯಚಿತ್ರ ಮಾಡಿದ್ದು. ಈ ಎರಡಕ್ಕೂ ನನಗೆ ಒಟ್ಟು ಎಲ್ಲ ಸೇರಿ ಇಪ್ಪತ್ತು ದಾಖಲೆಗಳು ನನ್ನ ಹೆಸರಲ್ಲಿ. ಒಂದಿಷ್ಟು ಲೇಖನಗಳನ್ನು ಬರೆದೆ, ಈಗ ಕಾದಂಬರಿ ಬರೀತಾ ಇದ್ದೀನಿ. ಈ ಒಂದು ಪ್ರವಾಸ ನೋಡಿದಾಗ ಆಮೇಲೆ ನನ್ನ ಜೊತೆಯಲ್ಲಿ ಪ್ರತಿಯೊಂದು ಹಂತದಲ್ಲೂ ಅಭಿಮಾನಿಗಳು ನಿಂತ್ಕೊಂಡಿದ್ದಾರೆ. ಅದು ಅಪ್ಪವರ ಅಭಿಮಾನಿಗಳು, ಅಮ್ಮವರ ಅಭಿಮಾನಿಗಳು, ಜೊತೆಗೆ ನನ್ನ ಕೆಲಸ ನೋಡಿದ ಮೇಲೆ ನನ್ನ ಒಂದು ವೈಯಕ್ತಿಕ ಅಭಿಮಾನಿಗಳು ಕೂಡ ನನ್ನ ಪ್ರತಿಯೊಂದು ಹಂತದಲ್ಲೂ ಅವರು ನಿಂತ್ಕೊಂಡಿದ್ದಾರೆ. ನನ್ನ ಒಂದು ಬೃಹತ್ ಕುಟುಂಬ ಅಂತಲೇ ನಾನು ಹೇಳ್ತೀನಿ. ನನಗೆ ಕೆಲಸ ಇಲ್ಲದೇ ಇರಬೇಕಾದ್ರೂ, ಅಂದರೆ ಸಿನಿಮಾ ರಂಗದಲ್ಲಿ ನನಗೆ ಒಂದಿಷ್ಟು ವರ್ಷ ಕೆಲಸ ಇರಲಿಲ್ಲ, ಆ ಸಮಯದಲ್ಲೂ ಕೂಡ ನನ್ನನ್ನು ಹಾರೈಸಿದ್ದಾರೆ ಅವರು. ಒಂದಿಷ್ಟು ಸಂಘರ್ಷದ ಕಾಲ ಕಾಲ ಕೂಡ ನೋಡಿದೆ ನಾನು. ಕೆಲಸ ಸಿಕ್ಕಾದ ಮೇಲೂ, ಒಂದಿಷ್ಟು ಪ್ರಸಿದ್ಧಿ ಸಿಕ್ಕಾದ ಮೇಲೂ ಕೂಡ ಒಂದಿಷ್ಟು ಸಂಘರ್ಷದ ಕಾಲ ನೋಡಿದೆ. ಆ ಸಮಯದಲ್ಲೂ ಕೂಡ ನನಗೆ ನನ್ನ ಜೊತೆಲಿ ಅಭಿಮಾನಿಗಳು ನಿಂತ್ಕೊಂಡ್ರು. ನನಗೆ ಸಿಕ್ಕಿರ್ತಕ್ಕಂಥ ಯಶಸ್ಸಿನ ಹಿಂದೆ ಅವರ ಹಾರೈಕೆ ಇದೆ, ಅವರ ಆಶೀರ್ವಾದ ಇದೆ. ನಾನು ಸುಮಾರು ಸಲ ಅದನ್ನು ಸಾಕಷ್ಟು ಬಾರಿ ಹೇಳಿದ್ದೀನಿ ಕೂಡ. ಇದು ನನಗೆ ಸಿಕ್ಕಿರ್ತಕ್ಕಂಥ ಯಶಸ್ಸಲ್ಲ, ಇದು ಅವರಿಗೆ, ಅವರ ಒಂದು ಹಾರೈಕೆಗೆ, ಅವರ ಆಶೀರ್ವಾದಕ್ಕೆ ಅಥವಾ ನನ್ನ ವೈಯಕ್ತಿಕ ಕುಟುಂಬದ ಬೆಂಬಲಕ್ಕೆ ಸಿಕ್ಕಿರ್ತಕ್ಕಂಥ ಯಶಸ್ಸಿದು.
ಹ್ಞೂ
ಆದರೆ ಇಷ್ಟಕ್ಕೆ ತೃಪ್ತಿ ಅಂತ ಹೇಳಿದ್ರೆ ತಾವು, ತೃಪ್ತಿ ಇಲ್ಲ, ಸಮಾಧಾನ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಹಿಂದೆ ತಿರುಗಿಬಿಟ್ಟು ನೋಡಿದಾಗ ಸಮಾಧಾನ ಇದೆ.
ಹ್ಞೂ ಹ್ಞೂ ವ್ಯತ್ಯಾಸ ಇದೆ.
ಸಮಾಧಾನಕ್ಕೂ ತೃಪ್ತಿಗೂ ಸ್ವಲ್ಪ ವ್ಯತ್ಯಾಸ ಇದೆ.
ಹೌದು.
ಸಮಾಧಾನ ಇದೆ, ಸಮಾಧಾನನೇ ಇಲ್ಲ ಅಂತಂದರೆ ದೇವರು ನನಗೆ ತುಂಬ ಕೊಟ್ಟಿದ್ದಾನೆ. ಹಾಗಾಗಿ ನಾನು ಅದಕ್ಕೆ ಚಿರಋಣಿಯಾಗಿದ್ದೀನಿ, ತಲೆ ಬಾಗಿದ್ದೀನಿ, ತಲೆ ಬಾಗ್ತೀನಿ ಕೂಡ.
ಆದರೆ ತೃಪ್ತಿ ಆಯ್ತಪ್ಪ, ಎಲ್ಲ ಮುಗೀತಪ್ಪ, ಇದಿಲ್ಲ. ಇದು ಒಂದು ನಿರಂತರವಾದಂಥ ಪ್ರವಾಸ. ಇದು ಇದು ಸತತವಾಗಿ ಹೊಸದನ್ನು ಕಲಿಯೋದು, ಕಂಡುಹಿಡಿಯೋದು, ಹುಡುಕೋದು, ಅದೇ ಪ್ರವಾಸ.
ಸೊ ಬಾಳೆ ಬಂಗಾರ ಸಾಕ್ಷ್ಯಚಿತ್ರಕ್ಕೆ ನಿಮಗೆ ರಾಷ್ಟ್ರ ಪ್ರಶಸ್ತಿ ಬರುತ್ತೆ. ನಿರೀಕ್ಷೆ ಇತ್ತಾ? ಅಂದರೆ ಯಾವುದೇ ಪ್ರಶಸ್ತಿ ಯಾರೂ ನಿರೀಕ್ಷೆ ಮಾಡಲ್ಲ ಆ್ಯಕ್ಚುಲಾಗಿ, ಅದು ಪ್ರಶಸ್ತಿಗಳು ಬರೋದೇ ಅನಿರೀಕ್ಷಿತ. ಸೊ ಏನು ಏನು ಫೀಲ್ ಇತ್ತು ನಿಮಗೆ ಆ ಆ ಪ್ರಶಸ್ತಿ ಬಂದಾಗ?
ತುಂಬ ಅಂದರೆ ತುಂಬ ಸಂತೋಷ ಆಯಿತು. ಒಬ್ಬ ಕಲಾವಿದನಿಗೆ ಈ ಕ್ಷೇತ್ರದಲ್ಲಿ ರಾಷ್ಟ್ರೀಯ ಪ್ರಶಸ್ತಿ ಅಂತಂದರೆ ಅತ್ಯಂತ ಒಂದು ದೊಡ್ಡ ಪ್ರಮಾಣದ ಯಶಸ್ಸು ಅದು.
ಹ್ಞೂ ಹ್ಞೂ
ಒಂದು ರಾಷ್ಟ್ರಪತಿಗಳಿಂದ ಅದು ಸಿಗೋದು, ರಾಷ್ಟ್ರ ಪ್ರಶಸ್ತಿ, ರಾಷ್ಟ್ರೀಯ ಪ್ರಶಸ್ತಿ, ಇದು ಸಾಮಾನ್ಯ ವಿಷಯ ಅಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ನನಗೆ ಸಂತೋಷ ಆಗೋಯ್ತು. ಆದರೆ ಇದು ಕೂಡ ನಾನು ಹೇಳಿದಾಗೆ, ಇದು ನಾನು ಅನ್ಕೊಳ್ಳೋದು ನಾವು ಶ್ರದ್ಧೆಯಿಂದ ಕೆಲಸ ಮಾಡಬೇಕು ಅಷ್ಟೇ. ಪ್ರಶಸ್ತಿಗಳು ಕೊಡೋದು ಅದೆಲ್ಲ ನಮ್ಮ ಕೈಲಿರಲ್ಲ, ಅದು ಸಿಗೋದು ನಮ್ಮ ಕೈಲಿ ಇರಲ್ಲ. ಭಾರತೀಯಮ್ಮವ್ರ ಮೇಲೆ ಮಾಡಿರ್ತಕ್ಕಂಥ, ಅವರ ಜೀವನದ ಮೇಲೆ ಮಾಡಿರ್ತಕ್ಕಂಥ ಸಾಕ್ಷ್ಯಚಿತ್ರ ಇದು. ಅವರ ಸಾಧನೆ ಇಲ್ಲದೆ ಇದ್ದಿದ್ದಿದ್ರೆ ನಾನು ಈ ಸಾಕ್ಷ್ಯಚಿತ್ರ ಮಾಡ್ತಾನೆ ಇರಲಿಲ್ಲ, ನನಗೆ ರಾಷ್ಟ್ರೀಯ ಪ್ರಶಸ್ತಿ ಬರ್ತಾನೆ ಇರಲಿಲ್ಲ.
ಹ್ಞೂ
ಅವರ ಸಾಧನೆ ಅಷ್ಟು ದೊಡ್ಡದಾಗಿತ್ತು, ದೊಡ್ಡದಾಗಿದೆ. ಜೊತೆಗೆ ಅವರು ಒಪ್ಕೊಂಡಿದ್ದು, ಸರಿ ನೀವು ಮಾಡ್ತೀರಿ ಅಂತಂದರೆ ಮಾಡಿ ಅಂತ ನನಗೆ ಸಾಥ್ ಕೊಟ್ಟಿದ್ದು. ನಿಜ ಹೇಳಬೇಕು ಅಂತಂದರೆ ನನಗೆ ನಮ್ಮ ತಾಯಿಯವರು ಹೇಳಿದ್ರು ಇದನ್ನು, ನೀವು ಈ ಸಾಕ್ಷ್ಯಚಿತ್ರ ಮಾಡಿ ಅಂತ.
ಹ್ಞೂ
ಯಾಕಂತಂದರೆ ಅಪ್ಪ ಅವರ ಒಂದಿಷ್ಟು ಕೆಲಸಗಳನ್ನು ನಾವು ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ
ಆದರೆ ಅಮ್ಮವ್ರಿಗೋಸ್ಕರ ಅಂತ ನಾವು ಜಾಸ್ತಿ ಮಾಡಿರಲಿಲ್ಲ. ಒಂದು ಶಿಬಿರ ನಡೆಸಿದ್ವಿ ಇಲ್ಲಿ ಕ್ರೈಸ್ಟ್ ಯೂನಿವರ್ಸಿಟಿಯಲ್ಲಿ, ಅವರ ಐವತ್ತು ವರ್ಷದ ಪಯಣಕ್ಕೆ ಒಂದು ಆ ಸಂದರ್ಭದಲ್ಲಿ ನಾವು ಮಾಡಿದ್ವಿ ಒಂದು ಕಿರುಚಿತ್ರಗಳ ಒಂದು ಶಿಬಿರವನ್ನು ಮಾಡಿದ್ವಿ. ಅದು ಕೂಡ ದೊಡ್ಡ ಪ್ರಮಾಣದಲ್ಲೇ ಮಾಡಿದ್ವಿ. ಯಾಕಂತಂದರೆ ಅದರಲ್ಲಿ Academy Motion Pictures and Arts and Sciences ಅಂತಂದರೆ ಆಸ್ಕರ್ ಪ್ರಶಸ್ತಿ ಯಾರು ಕೊಡ್ತಾರಲ್ಲ ಅವರು ನಮ್ಮ ಜೊತೆಲಿ ಸೇರಿಕೊಂಡಿದ್ರು. ಬಹುಶಃ ಅದು ನಮ್ಮ ದೇಶದಲ್ಲಿ ಆ ಥರದ ಒಂದು ಶಿಬಿರ ಆಗಿರೋದು ಬಹುಶಃ ಮೊದಲ ಬಾರಿಗೆ ಅಂತ ನಾನು ಅಂದ್ಕೊಳ್ತೀನಿ, ನನಗೆ ಗೊತ್ತಿಲ್ಲ. ಕರ್ನಾಟಕದಲ್ಲಂತೂ ಮೊದಲ ಬಾರಿಗೆ ಅದು ಆಗಿದೆ. ಅದು ಮಾಡಿದ್ವಿ. ಆದರೆ ನನಗೆ ನಮ್ಮ ತಾಯಿಯವರು ಹೇಳಿದ್ರು ಅವ್ರ ಮೇಲೆ ಒಂದು ಸಾಕ್ಷ್ಯಚಿತ್ರ ಮಾಡು ಅಂತ. ಮಾಡ್ತೀನಿ ಅಂತ ಹೇಳಿದೆ, ಒಪ್ಕೊಂಡೆ ಕೂಡ. ಆದರೆ ಈಗ ಹಿಂದೆ ತಿರುಗ್ಬಿಟ್ಟು ನೋಡಿದ್ರೆ ನನಗೆ ಭಯ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಅದು ಆವಾಗ ಹುಂಬುತನದಿಂದ ನಾನು ಒಪ್ಕೊಂಡೆ, ಅದನ್ನು ಮಾಡಿದೆ ಕೂಡ. ಆದರೆ ಮಾಡ್ತಾ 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 ನನಗೆ ಗೊತ್ತಾಯಿತು, ಆಮೇಲೆ ಮಾಡಿದ ಮೇಲೆ ನನಗೆ ಗೊತ್ತಾಯಿತು ಇದು ವಿಶಾಲವಾದ ಸಾಗರ ಇದು. ಅವರ ಅನುಭವ ಏನಿದೆ ಅದು ತುಂಬ ತುಂಬ ದೊಡ್ಡ ಅನುಭವ, ಸುದೀರ್ಘವಾಗಿರ್ತಕ್ಕಂಥ ಅನುಭವ.
ಹ್ಞೂ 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 ಹ್ಞೂ
ಹಾಗಾಗಿ ಇದು ನಾನು ಹುಂಬುತಿನದಿಂದ ಅದು ಒಪ್ಕೊಂಡಿದ್ದು, ಅದು ಒಂದು ಸಾಕ್ಷಿ ಚಿತ್ರ ಆಯಿತು.
ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಆ, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. ಡೈಲಿ ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ಆ, ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.